ಎಲ್ರಿಗೂ ನಮಸ್ಕಾರ. ಇವತ್ತು ಕೂಡ ನಾನು ಒಂದು ಬ್ಲೌಸ್ ಕಟಿಂಗನ್ನು ತೋರಿಸ್ತಾ ಇದ್ದೀನಿ. ಇದು ಬಂದು ಇದು ಕೂಡ ನನಗೆ ಕಳಿಸಿದ್ರು, ಬೇರೆ ಕಡೆಯಿಂದ ಬಂದಿರೋದು. ಇದರ ಬ್ಲೌಸ್ ಕಟಿಂಗನ್ನು ತೋರಿಸ್ತಾ ಇದ್ದೀನಿ. ಇದು ಬಂದು ಬ್ಲೌಸ್ ಪೀಸ್, ಇದು ಬಂದು ಲೈನಿಂಗ್. ಲೈನಿಂಗನ್ನು ಕಟ್ ಮಾಡ್ಕೊಳ್ಳೋಣ ಫಸ್ಟು. ಲೈನಿಂಗ್ ಕಟ್ ಮಾಡೋದಕ್ಕೆ ನಾನು ತೋಳು ಯಾವ ರೀತಿ ಕಟ್, ಇದು ಉದ್ದ ತೋಳಾಗಿರೋದ್ರಿಂದ ಏನು ಲೈನಿಂಗ್ ಬಟ್ಟೆ ಹೆಂಗೆ ತಂದಿರ್ತೀವಿ, ಯಾವ ರೀತಿ ಫೋಲ್ಡ್ ಮಾಡ್ಕೊಬೇಕು ಅಂತ ಕೇಳ್ತೀರಾ. ಏನು ಅರ್ಸ್ಕೊಂಬಂದಿರ್ತೀವಿ ಈ ಸೈಡು ನೋಡಿ, ಈ ಸೈಡು ಈ ಸೈಡು ಕಟ್ ಮಾಡಿರೋ ಸೈಡು, ಇದು ಬಂದು ಕಟ್ ಮಾಡಿಲ್ಲ, ಇದು ಓಪನ್ ಸೈಡ್ ಕಟ್ ಮಾಡಿಲ್ಲ. ನೀವೇನಾದ್ರೂ ತುಂಡ ತೋಳು ಉಳ್ಕೊಂತೀನಿ ಅಂದ್ರೆ ನಾಲ್ಕು ಐದು ಆರು ಏಳು ಈ ತರ ಉಳ್ಕೊಂತೀನಿ ಅಂದ್ರೆ ಹಿಂಗೆ ತೆಗೆದುಕೊಳ್ಳಿ. ಈ ಸೈಡಲ್ಲಿ ಫೋಲ್ಡ್ ಮಾಡ್ಕೊಳ್ಳಿ, ಈ ತರ ಫೋಲ್ಡ್ ಮಾಡ್ಕೊಳ್ಳಿ ಹಿಂಗೆ ತೋಳಿಗೆ. ಆದ್ರೆ ಉದ್ದ ತೋಳು ಬಂದಾಗ ಎಂಟು ಒಂಬತ್ತು ಹತ್ತು ಆ ಥರ ಎಲ್ಲ ತೋಳು ಬಂದಾಗ ನೀವೇನ್ ಮಾಡಿ, ಏನ್ ಕಟಿಂಗ್ ಮಾಡಿಸ್ಕೊಂಬಂದಿರ್ತೀವಿ ಆ ಕಡೆ ಸೈಡಲ್ಲಿ ನೀವು ಮಾಡ್ಕೊಳ್ಳಿ ಕಟಿಂಗನ್ನು. ಇಲ್ಲಿ ನಾನು ಪ್ರೆಸ್ಸಿಂಗ್ ಮಾಡ್ಕೊತಾ ಇದ್ದೀನಿ, ಯಾಕಂದ್ರೆ ಕೆಲವೊಂದ್ಸಲ ಏನಾಗುತ್ತೆ ಅಂದ್ರೆ ಅವರು ಫೋಲ್ಡಿಂಗ್ ಕರೆಕ್ಟಾಗಿ ಆಗಿರಲ್ಲ. ಒಂದು ನಾವು ಕಟಿಂಗ್ ಮಾಡ್ಬೇಕಾದ್ರೆ ಒಂದು ಸ್ವಲ್ಪ ಆ ಕಡೆ ಈ ಕಡೆ ಆಗ್ಬಿಡುತ್ತೆ. ಹಂಗಾಗಿ ನೀಟಾಗಿ ಪ್ರೆಸ್ಸಿಂಗ್ ಮಾಡ್ಕೊಳ್ಳಿ, ಅವಾಗ ನೀಟಾಗಿ ಕೂಡ ಬರುತ್ತೆ. ಈ ಥರ ಫೋಲ್ಡ್ ಮಾಡ್ಕೊಳ್ಳೋಣ. ನೋಡಿ, ಕ್ಲೋಸ್ ಓಪನ್ ಆಗಿರೋದು ಈ ಕಡೆ, ಕ್ಲೋಸ್ ಆಗಿರೋದು ಈ ಕಡೆ ತಗೊಂಡಿದ್ದೀನಿ ನಾನು. ನೀಟಾಗಿ ಪ್ರೆಸ್ಸಿಂಗ್ ಮಾಡ್ಕೊಳ್ಳಿ. ಇವಾಗ ನಾನೇನು ಮಾಡ್ತಾ ಇದ್ದೀನಿ ಅಂದರೆ, ನೀವು ಫಸ್ಟ್ ಗೊತ್ತಾಗ್ಲಿಲ್ಲ ಅಂತ ಅಂದರೆ ನೀವೇನು ಮಾಡಿ, ಏನು ಇದಿರುತ್ತೆ ಎಡ್ಜ್, ಎಡ್ಜಲ್ಲಿ ಒಂದು ಸ್ವಲ್ಪ ಏನಂದರೆ ಅವ್ರು ಕಟ್ ಮಾಡಿಕೊಟ್ಟಿರ್ತಾರಲ್ವ, ಕರೆಕ್ಟಾಗಿ ಕಟ್ ಮಾಡಿಕೊಟ್ಟಿರಲ್ಲ, ಅಂದರೆ ನೇರಕ್ಕೆ ಇರಲ್ಲ. ಹಂಗಾಗಿ ಸ್ವಲ್ಪ ನೇರಕ್ಕೆ ನೀಟಾಗೊಂದು ಲೈನ್ ಹಾಕ್ಕೊಂಬಿಟ್ಟು ಕಟಿಂಗ್ ಮಾಡ್ಕೊಳ್ಳಿ. ಆಮೇಲೆ ಏನು ತೋಳು ರೆಡಿ ಇರುತ್ತೋ ಯಾವುದೇ ಅಳತೆದು ಕೊಟ್ಟಿರಲಿ, ಅವಾಗ ಏನು ಮಾಡಿ ಈ ರೀತಿ ನೀಟಾಗಿ ಇಟ್ಕೊಳ್ಳಿ. ಈ ಥರ ಮಾಡೋದ್ರಿಂದ ನಿಮಗೆ ಎಷ್ಟು ತೋಳಿನ ಡೌನಿಂಗ್ ತಗೋಬೇಕು ಅಂತ ಗೊತ್ತಾಗುತ್ತೆ, ತೋಳಿನ ಉದ್ದ ಎಷ್ಟು ಕರೆಕ್ಟಾಗಿ ತಗೋಬೇಕು ಅಂತ ಗೊತ್ತಾಗುತ್ತೆ. ನಾವು ಇಲ್ಲಿ ಹಾಫ್ ಇಂಚ್ಗೆ ಮೊದಲೇ ಒಂದು ಲೈನನ್ನು ಎಳ್ಕೊಂಬಿಟ್ಟಿರಿ, ಯಾಕಂದರೆ ಇದು ಮಾರ್ಜಿನ್ ಪಾಯಿಂಟ್ಗೆ ಅಂದ್ಬಿಟ್ಟು, ಮಾರ್ಜಿನ್ ಅಂದರೆ ಕೆಳಗಡೆ ಲೈನಿಂಗು ಮತ್ತು ಮೇನ್ ಫ್ಯಾಬ್ರಿಕನ್ನು ಸ್ಟಿಚ್ ಹಾಕ್ತೀವಲ್ಲ, ಅದಕ್ಕೋಸ್ಕರ ಕರೆಕ್ಟಾಗಿ ರೆಡಿ ಎಲ್ಲಿದೆಯೋ ತೋಳು. ಈ ಎಡ್ಜು ಅಷ್ಟೇ, ನೀವೇನು ಮಾಡ್ಕೊಳ್ಳಿ, ಕರೆಕ್ಟಾಗಿ ಹಿಂಗೆ ಇಟ್ಕೊಂಡು ಏನು ರೆಡಿ ಇರುತ್ತೆ ಇಲ್ಲೂ ಅಷ್ಟೇ ಕರೆಕ್ಟಾಗಿರ್ಬೇಕು. ಅವಾಗ ಮಾತ್ರನೇ ನಾವು ಇಲ್ಲಿ ಏನು ಕಟಿಂಗ್ ಮಾಡ್ತೀವಿ, ಇದು ಪಾಯಿಂಟ್ ಹಾಕೊಂತೀವಿ, ಅದು ಕರೆಕ್ಟಾಗಿ ಬರೋದು. ಹಿಂಗೆ ಇಟ್ಕೊತಾ ಇದ್ದೀನಿ. ಅರ್ಧ ಇಂಚು ನಾವು ಇಲ್ಲೇನು ಮಾಡ್ಕೊಂಡಿದ್ದೆ, ಮತ್ತು ಎಲ್ಲಿಗೆ ನಾವು ಕರೆಕ್ಟಾಗಿ ಕಟ್ಟಿ ಸ್ಟಿಚಿಂಗ್ ಇದೆಯೋ ಅಲ್ಲಿಗೆ ಅಲ್ಲಿಗೆ ಮಾರ್ಕೊಳ್ಳಿ. ಸ್ಟಿಚಿಂಗ್ ಎಲ್ಲಿಗಿದೆಯೋ ಅಲ್ಲಿಗೆ ಕರೆಕ್ಟಾಗಿ ನೋಡಿ, ಸ್ಟಿಚಿಂಗ್ ಎಲ್ಲಿಗಿದೆಯೋ ನೋಡಿ, ಇಲ್ಲಿ ಬಂದು ಸ್ಟಿಚಿಂಗ್ ಪಾಯಿಂಟ್ ಇರೋದು. ನಾನು ಅಲ್ಲಿ ಕರೆಕ್ಟಾಗಿ ಮಾರ್ಕನ್ನು ಹಾಕೊಂಡಿದ್ದೀನಿ ನೋಡಿ, ಹಿಂಗೆ ಹೋಗಿದ್ದೆ ನೋಡ್ತಾ ಇರ್ಬೋದು. ಮತ್ತು ಇಲ್ಲಿ ಕರೆಕ್ಟಾಗಿ ಎಲ್ಲಿಗೆ ಸ್ಟಿಚಿಂಗ್ ಇದೆಯೋ ಇಲ್ಲಿಗೂ ಕೂಡ ನಾನು ಮಾರ್ಕನ್ನು ಹಾಕ್ಕೊತೀನಿ. ಫಸ್ಟು ಕರೆಕ್ಟಾಗಿ ಎಲ್ಲೆಲ್ಲಿಗೆ ಸ್ಟಿಚಿಂಗ್ ಇದೆಯೋ ಅಲ್ಲಿಗೆ ಹಾಕ್ಕೊಳ್ಳಿ.
ಹಾಕ್ಕೊಂಡ್ಮೇಲೆ ಏನು ಮಾಡಬೇಕು, ನಾವು ಇಲ್ಲಿಗೆ ಏನಾದರೂ ಕಟ್ ಮಾಡಿಬಿಟ್ರೆ ನೀವು ಅಂತಂದರೆ ಕೆಳಗಡೆಗೆ ಬರೋ ಚಾನ್ಸಸ್ ಇರುತ್ತೆ. ಅದಕ್ಕೆ ಹಾಫ್ ಇಂಚ್ ನಾವು ಮೇಲ್ಗಡೆಗೆ ಏನು ಮಾಡಬೇಕು, ಒಂದು ಮಾರ್ಕನ್ನು ಹಾಕೊಳ್ಳಿ. ಇಲ್ಲೂ ಕೂಡ ಏನು ಮಾರ್ಕ್ ಹಾಕೊಂಡಿರ್ತೀವಿ, ಇಲ್ಲಿಂದನೂ ಕೂಡ ಒಂದು ಹಾಫ್ ಇಂಚು ನೀವು ಮೇಲ್ಗಡೆಗೆ ಮಾರ್ಕನ್ನು ಹಾಕೊಬೇಕು. ಇಲ್ಲಿ ಕಟ್ ಮಾಡಿದ್ರೆ ಇಲ್ಲಿಗೆ ಸ್ಟಿಚ್ ಬರುತ್ತೆ. ನಾವು ಆಲ್ರೆಡಿ ಏನು ಮಾಡಿದ್ದೀವಿ, ಸ್ಟಿಚಿಂಗ್ ಎಲ್ಲಿಗಿದೆ ಅಲ್ಲಿಗೆ ಹಾಕೊಂಡಿರೋದ್ರಿಂದ ಇದನ್ನು ಒಂದು ಲೈನ್ ಕರೆಕ್ಟಾಗಿ ಎಳ್ಕೊಳ್ಳಿ, ಮತ್ತು ಇದನ್ನು ಕರೆಕ್ಟಾಗಿ ಒಂದು ಲೈನನ್ನು ಎಳ್ಕೊಳ್ಳಿ. ಇಷ್ಟು ಎಳ್ಕೊಂಡ್ಮೇಲೆ ತೋಳಲ್ಲಿ ಡೌನಿಂಗ್ ಯಾವ ರೀತಿ ಕರೆಕ್ಟಾಗಿ ತೊಗೊಬೇಕು, ಅಳತೆ ಬ್ಲೌಸಲ್ಲಿ ಇರೋ ಅಷ್ಟೇ. ಇಲ್ಲಿ ಕರೆಕ್ಟಾಗಿ ನೀವು ಈ ಎಡ್ಜನ್ನು ಇಟ್ಕೊಂಡಾಗ ಮಾತ್ರನೇ ಅದು ಕರೆಕ್ಟಾಗಿ ಬರೋದು, ಇಲ್ಲ ಅಂದರೆ ಆ ಕಡೆ ಈ ಕಡೆ ಹೋಗೋ ಚಾನ್ಸಸ್ ಇರುತ್ತೆ. ದಯವಿಟ್ಟು ಆ ತಪ್ಪನ್ನು ಮಾಡಬೇಡಿ. ನೋಡಿ, ಕರೆಕ್ಟಾಗಿ ಇಲ್ಲಿಗೆ ಇಟ್ಕೊಂಡಿದ್ದೀನಿ. ಸ್ಟಿಚಿಂಗ್ ಎಲ್ಲಿಗಿದೆಯೋ ಅಲ್ಲಿಂದ ಹಾಫ್ ಇಂಚು ಮೇಲ್ಗಡೆಗೆ ಇಟ್ಕೊಂಡಿದ್ದೀನಿ. ಎಷ್ಟಾಯಿತು, ಕರ ಎಲ್ಲಿಗೆ ಬರುತ್ತೆ ಆ ಸ್ಟಿಚಿಂಗ್ ಕೂಡ ಎಲ್ಲಿಗೆ ಬರುತ್ತೆ ಅದನ್ನು ನೀಟಾಗಿ ಹಿಂಗೆ ಇಟ್ಕೊಳ್ಳಿ. ಅದನ್ನು ಕೂಡ ನೀವೇನು ಮಾಡ್ಬೋದು, ಸ್ಟಿಚಿಂಗ್ ಇದನ್ನು ಕೂಡ ಹಾಕೊಂಬಿಡ್ಬೋದು, ತೊಂದರೆ ಇಲ್ಲ. ನೋಡಿ, ಇಲ್ಲಿಗೆ ಸ್ಟಿಚಿಂಗ್ ಬರ್ತೈತೆ, ಇಲ್ಲಿಗೆ ಹಾಕ್ಕೊತೀನಿ. ನೋಡಿ, ಈ ರೀತಿ ಬಂತು. ಈಗ ಇಲ್ಲಿ ಎಷ್ಟು ಡೌನಿಂಗ್ ನಾವು ಅಳತೆ ತೆಗೆದುಕೊಂಡ್ಲಿಲ್ಲ, ಯಾ ಎಷ್ಟಿದೆ ಡೌನಿಂಗ್ ಅಂತ ಈಗ ನೋಡೋಣ. ಎಷ್ಟಿದೆ ಅಂತ ನಾವು ನೋಡಿಲ್ಲ, ನೋಡೋಣ ಎಷ್ಟಿದೆ ಅಂತ. ನೋಡಿ, ಮೂರುವರೆ ಐತೆ, ನಾನು ಹೇಳ್ತಾ ಇರ್ತೀನಿ. ಮತ್ತು ತೋಳಿನ ಉದ್ದ ಎಷ್ಟೈತೆ ನೋಡೋಣ. ಒಂಬತ್ತು ಅಲ್ಲಿಗೆ ಹತ್ತು ಇಂಚಿದೆ, ಒಂಬತ್ತು ಇಂಚು ತೋಳಿನ ಉದ್ದ ಬರುತ್ತೆ, ಒಂಬತ್ತು ಇಂಚಿದೆ. ಹಂಗೆ ಮೂರುವರೆ ತೆಗೆದುಕೊಂಡಿದ್ದಾರೆ, ಕರೆಕ್ಟಾಗೇ ಬರುತ್ತೆ ಫ್ರೆಂಡ್ಸ್ ಇದು. ಈಗ ಇದೇನು ಮಾಡಿ, ಅಕಸ್ಮಾತ್ ನೀವೇನಾದರೂ ಫ್ರಂಟ್ ಪಾರ್ಟ್ ನಾನು ಯಾವಾಗಲೂ ನಾನು ಕಟ್ ಮಾಡಲ್ಲ, ಬ್ಯಾಕ್ ಪಾರ್ಟ್ ಮಾತ್ರ ಕಟ್ ಮಾಡ್ಕೊತೀನಿ, ಫ್ರಂಟ್ ಪಾರ್ಟ್ ಆಮೇಲೆ ಕಟ್ ಮಾಡ್ಕೊತೀನಿ. ಈಗ ಒಂದೇ ನೀವು ಈ ರೀತಿ ಮಾರ್ಕ್ ಹಾಕ್ಕೊಂಡು ಕಟಿಂಗನ್ನು ಮಾಡ್ಕೊಳ್ಳಿ. ಈಗ ಇದಕ್ಕೆ ನಾವೇನು ಮಾಡಬೇಕು, ಒಂದು ಸ್ವಲ್ಪ ಬಟ್ಟೆಯನ್ನು ಅಟ್ಯಾಚ್ ಮಾಡಿದ್ರೆ ಸಾಕಾಗುತ್ತೆ, ತುಂಬ ಜಾಸ್ತಿ ಎಲ್ಲ ಏನು ಬೇಡ. ನೀವು ಬೇಕು ಅಂದರೆ ಒಂದೇ ಲೇಯರ್ಗೆ ಬೇಕಾದರೂ ಮಾಡ್ಕೊಬೋದು. ನಾನು ಟೂ ಲೇಯರ್ಸ್ಗೂ ಮಾಡ್ಕೊತೀನಿ. ತೋಳು ಕಟಿಂಗ್ ಮಾಡಿಕೊಂಡೆ. ತೋಳು ಕಟಿಂಗ್ ಮಾಡಿಕೊಂಡು ಮಿಕ್ಕಿರೋ ಅಂತಹ ಬಟ್ಟೆಯನ್ನು ಕ್ಲೀನಾಗಿ ಹಿಂಗೆ ಓಪನ್ ಮಾಡ್ಕೊಳ್ಳಿ. ಸೆಂಟರ್ಗೆ ಓಪನ್ ಮಾಡಿಕೊಂಡು ಇಲ್ಲಿ ನಾವು ತೋಳಿ ಕಟ್ ಮಾಡ್ಕೊಂಡಿದ್ದೀವಿ, ಆಯಿತಾ. ಈಗ ನಮಗೆ ಎಷ್ಟು ಬೇಕೋ ಅಷ್ಟಕ್ಕೆ ಹಿಂಗೆ ಇಟ್ಕೊಳ್ಳೋಣ. ಒಂದು ಸುಮ್ಮನೆ ಫೋಲ್ಡಿಂಗ್ ಮಾಡ್ಕೊಂಡಿದ್ದೀನಿ ಒಂದು ಸ್ವಲ್ಪ. ಈಗ ನಾವು ಅಳತೆ ಬ್ಲೌಸನ್ನು ತೋಳಿಗೆ ನಾವು ಹಂಗೆ ತೋಳು ಇಟ್ಕೊಂಡು ತೊಗೊಂಡು, ಬ್ಲೌಸಲ್ಲಿ ನೀವು ಯಾವ ರೀತಿ ಬೇಕಾದರೂ ಅಳತೆ ತೊಗೊಬೋದು, ಬ್ಲೌಸಲ್ಲೇ ಬೇಕಾದ್ರೂ ತೊಗೊಬೋದು. ಆದರೆ ಟೇಪಲ್ಲಿ ತೆಗಿಯೋದು ಕೂಡ ನೀವು ತೋಳನ್ನು ಮಾತ್ರ ಹಂಗೆ ತೆಗೆದುಕೊಳ್ಳಿ. ಅವಾಗೇನಾಗುತ್ತೆ, ಕೆಲವ್ರಿಗೆ ಡೌನಿಂಗ್ ಎಷ್ಟು ತೆಗಿಬೇಕು ಅಂತ ಗೊತ್ತಾಗಲ್ವಲ್ಲ, ಅವಾಗ ಕರೆಕ್ಟಾಗಿ ನಿಮಗೆ ಗೊತ್ತಾಗುತ್ತೆ. ಇಲ್ಲಿ ನೋಡ್ತಾ ಇರ್ಬೋದು, ಶೋಲ್ಡರ್ ಬಂದು ಒಂದು ಮುಕ್ ಎರಡು ಇಂಚ್ಗೆ ಒಂದು ಮುಕ್ಕಾಲು ಐತೆ ಫ್ರೆಂಡ್ಸ್. ಶೋಲ್ಡರು ಎರಡು ಇಂಚಿದು ಒಂದು ಮುಕ್ಕಾಲು ಐತೆ. ನಾನು ಒಂದು ಮುಕ್ಕಾಲ್ಗೆ ಎಷ್ಟು ಬರಬೇಕು ಅಂತ ನೋಡ್ಕೊಳ್ಳೋಣ. ರೆಡಿ, ಒಂದು ಮುಕ್ಕಾಲು ಶೋಲ್ಡರ್ ಇದೆ. ಬ್ಲೌಸಿನ ಉದ್ದ ಬಂದು ಹದಿನಾಲ್ಕು ಇಂಚ್ ಐತೆ ಫ್ರೆಂಡ್ಸ್. ತೋಳಿನ ಉದ್ದ ಬಂದು ಹದಿನಾಲ್ಕು ಇಂಚು ಫ್ರಂಟ್ ತೋಳಿನ ಉದ್ದ, ಸಾರಿ ಬ್ಲೌಸ್ ಉದ್ದ ಬ್ಲೌಸ್ ಉದ್ದ ಹದಿನಾಲ್ಕು, ಫ್ರಂಟ್ ಡೀಪ್ ಬಂದು ಸೆವೆನ್ ಇಂಚಸ್ ಫ್ರಂಟ್ ಡೀಪ್. ತೋಳೇನು ಬೇಡ. ಚೆಸ್ಟ್ ತಗೊಳ್ಳೋಣ. ಚೆಸ್ಟ್ ಇವ್ರಿಗೆ ಏನು ಗೊತ್ತಾ, ಈ ಕಡೆ ಆ ಕಡೆ ನಾವು ತಗೊತೀವಿ ಯಾವಾಗಲೂ ನಾವು ಸ್ಟಿಚ್ ಮಾಡ್ತೀವಿ, ಆದರೆ ಈ ಕಡೆ ಇರೋದ್ರಿಂದ ಈ ಕಡೆನೇ ತೆಗೆದುಕೊಳ್ಳೋಣ. ರಿಂಗ್ ಪಟ್ಟಿ ಯಾವ ಕಡೆ ಇದೆಯೋ ಆ ಕಡೆ ತೆಗೆದುಕೊಳ್ಳಿ. ಹುಕ್ ಪಟ್ಟಿ ಕಡೆ ತಗೊಂಡ್ರೆ ನಿಮಗೆ ಮಾರ್ಜಿನ್ಗೆ ಬಟ್ಟೆ ಸಿಗಲ್ಲ. ನೋಡಿ ಹತ್ತು ಇಂಚ್ ಇದೆ ಫ್ರೆಂಡ್ಸ್ ಇಲ್ಲಿ, ಹತ್ತು ಸ್ವಲ್ಪ ಒಂಬತ್ತು ಮುಕ್ಕಾಲು ಅಂದ್ಕೊಳ್ಳೋಣ, ಒಂಬತ್ತು ಮುಕ್ಕಾಲು. ಫ್ರಂಟ್ ಡೀಪ್ ಬಂದು ಸೆವೆನ್ ಇಂಚಸ್, ಬ್ಯಾಕ್ ಡೀಪ್ ಬಂದು ನೋಡೋಣ. ಸಾರಿ, ಬ್ಯಾಕ್ ಡೀಪ್ ಜಾಸ್ತಿ ಆಯಿತು, ನನಗೆ ಕಡಿಮೆ ಮಾಡಿ ಅಂತ ಹೇಳಿದರು. ನೋಡಿ ಬ್ಯಾಕ್ ಡೀಪ್ ಜಾಸ್ತಿ ಆಯಿತು, ಸ್ವಲ್ಪ ಕಡಿಮೆ ಮಾಡಿ ಅಂತ ಹೇಳಿದರು. ನೋಡಿ ಇಲ್ಲಿಗೆ ಮಾಡಿ ಅಂತ ಹೇಳಿದರು. ಎಂಟೂವರೆ ಒಂಬತ್ತು ಒಂಬತ್ತು ಇಂಚ್ ಐತೆ ಫ್ರೆಂಡ್ಸ್. ನಾನು ಎಂಟೂವರೆಗೆ ಮಾಡ್ಕೊತೀನಿ, ಎಂಟೂವರೆ ಇಡ್ತೀನಿ ಬ್ಯಾಕ್ ಡೀಪ್. ಈಗ ನಾವು ಅಷ್ಟೇ ಸಾಕು, ಇನ್ನೇನು ಬೇಡ. ಮಿಕ್ಕಿದ್ದನ್ನು ತೆಗೆದುಕೊಳ್ಳೋಣ. ಈಗ ಹತ್ತು ಇಂಚು ಇರೋದ್ರಿಂದ ನಾನು ಒಂಬತ್ತು ಒಂಬತ್ತುವರೆಗೆ ಮಾಡ್ಕೊತೀನಿ. ನಾನು ಹಾಫ್ ಇಂಚ್ ಕಡಿಮೆ ತಗೊತಾ ಇದ್ದೀನಿ ಬ್ಯಾಕ್ ಪಾರ್ಟಲ್ಲಿ, ಮತ್ತು ಟೂ ಇಂಚಸ್ ಮಾರ್ಜಿನ್ಗೋಸ್ಕರ. ಇಲ್ಲಿ ಒಂದು ಇಂಚು ಮತ್ತೆ ನಾವು ಸ್ಟಿಚಿಂಗ್ ಪಾಯಿಂಟ್ಗೋಸ್ಕರ ತಗೊತಾ ಇದ್ದೀನಿ. ಎಲ್ಲ ಬ್ಲೌಸ್ಗಳ ಕಟ್ಟಿಂಗ್ ಸೇಮ್ ಇರುತ್ತೆ, ಯಾವುದೇ ಚೇಂಜಸ್ ಇರಲ್ಲ. ಬ್ಲೌಸ್ಗೆ ಒಂದು ಇಂಚು ಬ್ಯಾಕಲ್ಲೂ ಇದು ತಗೊಂಡ್ಲೇಬೇಕು. ಮತ್ತು ಎಷ್ಟು ಮಾರ್ಜಿನ್ ಇದು ಇರುತ್ತೆ, ಎದೆ ಸುತ್ತಳತೆ ಇರುತ್ತೋ ಹಿಂದೆಗಡೆ ಪಾರ್ಟು, ಬ್ಲೌಸ್ ಹಿಂದೆಗಡೆ ಪಾರ್ಟ್ಗೆ ಒಂದು ಇಂಚ್ ಹಾಫ್ ಇಂಚ್ ಕಡಿಮೆ ತೆಗೆದುಕೊಳ್ಳಿ. ಎದೆ ಸುತ್ತಳತೆಗಿಂತ ಹಾಫ್ ಇಂಚ್ ಕಡಿಮೆ ತೆಗೆದುಕೊಂಡು ಆಮೇಲೆ ಎರಡು ಇಂಚು ಮಾರ್ಜಿನನ್ನು ತೆಗೆದುಕೊಳ್ಳಿ. ಬ್ಲೌಸಿನ ಉದ್ದ ಹದಿನಾಲ್ಕು ಇಂಚ್ ಇರೋದ್ರಿಂದ ಹದಿನೈದು ಅಂದರೆ ಇಲ್ಲಿ ಏನು ನೋಡಿ ಕರೆಕ್ಟಾಗಿ ನಮ್ಗೆ ಇಲ್ಲಿ ಹದಿನಾಲ್ಕಕ್ಕೆ ಸಿಗುತ್ತೆ. ಇವ್ರಿಗೆ ಡೋರಿ ಹಾಕ್ತೀನಿ. ಡೋರಿ ಡೋರಿ ಹಾಕಿದ್ದಾರೆ, ನಾನು ಇದಕ್ಕೆ ಡೋರಿ ಹಾಕ್ತೀನಿ. ಆದರೂ ಕೂಡ ಇವ್ರಿಗೆ ಬ್ಯಾಕಲ್ಲಿ ತೆಗೆದುಕೊತಾ ಇರೋದು ನಾನು ಒಂದು ಮುಕ್ಕಾಲು, ನೋಡಿ ಒಂದು ಮುಕ್ಕಾಲು ತೆಗೆದುಕೊತಾ ಇದ್ದೀನಿ. ಕೆಳಗಡೆ ಬ್ರಾಡನ್ನು ಕೊಡ್ತೀನಿ, ಮೇಲ್ಗಡೆ ಒಂದು ಮುಕ್ಕಾಲನ್ನು ಕೊಡ್ತೀನಿ. ಯಾಕಂದರೆ ಇದಕ್ಕೆ ನಾನು ಥ್ರೆಡ್ ಪೈಪಿಂಗ್ ಕೊಟ್ಟಾಗ ಮತ್ತೆ ಒಂದು ಸ್ವಲ್ಪ ನಮಗೆ ಟೂ ಇಂಚಸ್ಗೆ ರೆಡಿ ಹೋಗುತ್ತೆ. ಇಲ್ಲಿ ನೋಡಿ ಥ್ರೆಡ್ ಪೈಪಿಂಗ್ ಕೊಡ್ತೀವಲ್ವಾ, ಹಂಗಾಗಿ ನೋಡಿ ರೆಡಿ. ಈಗ ಏನು ನೋಡಿ ಆಲ್ಮೋಸ್ಟ್ ಎರಡು ಕಾಲಿಗೆ ಹೋಗುತ್ತೆ. ನಾವು ಒಂದು ಮುಕ್ಕಾಲು ತೆಗೆದುಕೊಂಡ್ರೆ ಎರಡು ಕಾಲಿಗೆ ಹೋಗುತ್ತೆ. ಹಂಗಾಗಿ ಇಲ್ಲಿಂದ ನಾನು ಮತ್ತೆ ಇಲ್ಲಿಂದ ಇಲ್ಲಿಂದ ಕರೆಕ್ಟಾಗಿ ನಮಗೆ ಒಂದು ಮುಕ್ಕಾಲು ರೆಡಿ ಬೇಕು. ಒಂದು ಮುಕ್ಕಾಲು ರೆಡಿ ಬೇಕು ಅಂದರೆ ನಾನು ಒಂದು ಮುಕ್ಕಾಲ್ಗೆ ಎಲ್ಲಿ ಬರುತ್ತೋ ಒಂದು ಪಾಯಿಂಟನ್ನು ಹಾಕ್ಕೊತಾ ಇದ್ದೀನಿ. ಅಲ್ಲಿಂದ ಹಾಫ್ ಇಂಚ್ ಹಾಕ್ಕೊತೀನಿ, ಯಾಕಂದರೆ ಇದು ಮತ್ತೆ ಸ್ಟಿಚಿಂಗ್ ಪಾಯಿಂಟ್ಗೆ ಹೋಗುತ್ತೆ. ಇದು ಸ್ಟಿಚಿಂಗ್ ನಮ್ಗೆ ರೆಡಿ ಎಷ್ಟು ಶೋಲ್ಡರ್ ಬರಬೇಕೋ ಅಷ್ಟನ್ನು ಇಲ್ಲಿಂದ ಇಲ್ಲಿಗೆ ಕೊಡ್ತೀವಲ್ವ ನಾವು, ಥ್ರೆಡ್ ಪೈಪಿಂಗ್ ಕೊಡ್ತೀನಿ, ಹಂಗಾಗಿ ಇಲ್ಲಿಗೆ ಬರುತ್ತೆ ರೆಡಿ. ಮತ್ತು ಇಲ್ಲಿಂದ ಒಂದು ಮುಕ್ಕಾಲು ಅವ್ರದ್ದೇನಿದೆಯಾ ರೆಡಿ ಅಷ್ಟನ್ನು ಇಟ್ಕೊಂಡು ಆಮೇಲೆ ಹಾಫ್ ಇಂಚು ಸ್ಟಿಚಿಂಗಿಗೆ ನಾವು ತೋಳನ್ನು ಕೂಡಿಸ್ತೀವಲ್ವಾ, ಬಾ ಫ್ರಂಟ್ ಪಾರ್ಟು ಬ್ಯಾಕ್ ಪಾರ್ಟು ಕೂಡ್ಸಾದ್ಮೇಲೆ ತೋಳು ಕೂಡ್ಸೋದಕ್ಕೆ ಹಾಫ್ ಇಂಚ್ ಬೇಕಾಗುತ್ತೆ, ಅದನ್ನು ಮಾರ್ಕ್ ಹಾಕ್ಕೊಂಡಿದ್ದೀನಿ. ಮತ್ತು ಇಲ್ಲಿ ಟೋಟಲ್ ಆಗಿ ಬಂದಿರೋದು ನಾಲ್ಕೂವರೆ. ನಾಲ್ಕೂವರೆ ತೆಗೆದುಕೊಂಡ್ರೆ ಇಲ್ಲಿ ಅಕಸ್ಮಾತು ಇನ್ನೊಂದು ಹೇಳ್ತೀನಿ, ಕೆಲವರೆಲ್ಲ ಏನು ಮಾಡ್ತಾರೆ ಅಂದರೆ ಓಕೆ ಶೋಲ್ಡರು ಕಡಿಮೆ ಇಟ್ಕೊಂಡ್ಬಿಡ್ತೀರಾ, ಆರ್ಮೋಲು ಕಡಿಮೆ ಇಟ್ಕೊಂಡ್ಬಿಡ್ತೀ, ಶೋಲ್ಡರು ಕಡಿಮೆ ಇಟ್ಕೊಂಡ್ಬಿಡ್ತೀರಾ, ನೆಕ್ಕು ಶೋಲ್ಡರು ಡ್ರಾಪ್ ಆಗಬಾರ್ದು ಅಂತ ಕಡಿಮೆ ಇಟ್ಕೊತೀರಾ. ಇಟ್ಕೊಂಡಾಗ ಕಂಕ್ಳು ಟೈಟ್ ಬರುತ್ತೆ. ಯಾಕಂದರೆ ಈಗ ಇಲ್ಲಿಂದ ನಾನು ಇವ್ರಿಗೆ ತೊಗೊತೀನಿ ಐದು ಮುಕ್ಕಾಲು, ಯಾಕಂದರೆ ಇವ್ರದ್ದು ಕೈ ಸಣ್ಣಗಿದೆ, ಐದು ಮುಕ್ಕಾಲನ್ನು ತೆಗೆದುಕೊತಾ ಇದ್ದೀನಿ. ಕೆಲವ್ರಿಗೆ ಕೈ ಸಣ್ಣ ಇರುತ್ತೆ, ಕೈ ದಪ್ಪ ಇರುತ್ತೆ, ಅದನ್ನೆಲ್ಲ ನಾವು ನೋಡಬೇಕಲ್ವಾ. ಆದರೆ ನಾನು ಇಲ್ಲಿಗೆ ಕಟಿಂಗ್ ಮಾಡ್ತೀನಿ, ಇಷ್ಟು ರೆಡಿ ಸಿಗುತ್ತೆ. ಇಲ್ಲಿ ಕಟ್ ಮಾಡಿದ್ರೆ ಇಲ್ಲಿಗೆ ಸ್ಟಿಚಿಂಗ್ ಬರುತ್ತಲ್ವಾ. ಈಗ ಇಲ್ಲಿ ಏನಾದರೂ ನೀವೇನಾದರೂ ಅಕಸ್ಮಾತು ಈ ಥರ ಕಟಿಂಗ್ ಎಲ್ಲ ಹೇಳ್ಬೇಕು ಅಂದರೆ ತಿರ್ಗಾ ಆಮೇಲೆ ಮಾರ್ಕ್ ಹಾಕ್ತೀನಿ. ಇಲ್ಲಿಂದ ನಾನು ಹೇಳ್ತಿದ್ದೀನಿ ಒಂದೂವರೆ, ಒಂದು ಕಾಲ್ಗೆ ಒಂದು ಮಾರ್ಕನ್ನು ಹಾಕ್ಕೊಳ್ಳಿ, ಇದನ್ನು ಒಂದು ಶೇಪನ್ನು ಕೊಟ್ಕೊಂಬಿಡಿ ಅಂತ ಹೇಳ್ತೀನಿ, ಆಯ್ತಲ್ವಾ. ಈ ಥರ ತೆಗೆದುಕೊಂಡ್ರೆ ಈ ಪಾರ್ಟು ಟೈಟ್ ಆಗಿಬಿಡುತ್ತೆ. ಈಗ ನಾನು ಹೇಳ್ ಇವ್ರದ್ದು ಬಂದು ಎಂಟೂವರೆ, ಎಂಟೂವರೆಗೆ ನಾನು ಮತ್ತೆ ಮಾರ್ಕನ್ನು ಹಾಕ್ಕೊತೀನಿ. ಎಂಟೂವರೆಗೆ ಕರೆಕ್ಟಾಗಿ ಯಾಕೆ ಮಾರ್ಕಿಂಗ್ ತಗೊತೀನಿ ಅಂತ ನಿಮ್ಗೆ ಗೊತ್ತು ಹೇಳ್ಬೇಕು. ಇಲ್ಲಿ ಹಾಫ್ ಇಂಚ್ ಕೆಳಗಡೆಗೆ ಸ್ಟಿಚಿಂಗ್ ಬಂದರೆ ಶೋಲ್ಡರ್ ಸ್ಟಿಚ್ ಏನು ಹಾಕ್ತೀವಿ, ಇಲ್ಲಿಗೆ ಇಷ್ಟಕ್ಕೆ ಸ್ಟಿಚ್ ಹಾಕ್ತೀವಿ. ಮತ್ತೆ ನಾವು ಥ್ರೆಡ್ ಪೈಪಿಂಗನ್ನು ಕೊಡ್ಬೇಕಾದ್ರೆ ಇಲ್ಲಿ ಹಾಫ್ ಇಂಚ್ ಇಳಿಸ್ಲೇಬೇಕು, ನಾವು ಥ್ರೆಡ್ ಪೈಪಿಂಗ್ ಕೊಟ್ಟು ಸ್ಟಿಚ್ ಮಾಡ್ತೀವಲ್ಲ, ಹಂಗಾಗಿ ಕರೆಕ್ಟಾಗಿ ಎಷ್ಟಿರುತ್ತೋ ಅಷ್ಟೇ ತೆಗೆದುಕೊಳ್ಳಿ. ಇಲ್ಲೂ ಸ್ಟಿಚಿಂಗಿಗೆ ಹೋಗುತ್ತೆ, ಇಲ್ಲೂ ಸ್ಟಿಚಿಂಗಿಗೆ ಹೋಗುತ್ತೆ, ನಮ್ಗೆ ಕರೆಕ್ಟಾಗಿ ರೆಡಿ ಬರುತ್ತೆ. ಇಲ್ಲಿ ಬಂದು ಒಂದು ಮೂರುವರೆ ತಗೊತೀನಿ, ಇದು ಇಷ್ಟೇ ಇರುತ್ತೆ, ಇದು ಯಾವುದೇ ಚೇಂಜಸ್ ಇರಲ್ಲ. ಮೂರು ಇಂಚ್ ತಗೊತಾ ಇದ್ದೀನಿ ಫ್ರೆಂಡ್ಸ್, ಮೂರುವರೆ ತುಂಬ ಜಾಸ್ತಿ ಆಗುತ್ತೆ. ಇಲ್ಲಿ ಮೂರು ಇಂಚ್ ತೆಗೆದುಕೊಂಡಿದ್ದೀನಿ, ಇಲ್ಲಿ ಒಂದು ಮುಕ್ಕಾಲು ತೆಗೆದುಕೊಂಡಿದ್ದೀನಿ. ಇದು ಬಂದು ಈ ಇದಕ್ಕೆ ಯಾವುದೇ ಕಾರಣಕ್ಕೂ ಜೋಡಿಸ್ಕೊಬೇಡಿ, ಮೊದಲನೇದು ಪಾಯಿಂಟ್ ಏನಿರುತ್ತೆ ಅಲ್ಲಿಗೆ ಜೋಡಿಸ್ಕೊಂಡೆ. ಜೋಡಿಸ್ಕೊಂಡು ನೀಟಾಗಿ ಒಂದು ಶೇಪನ್ನು ತೊಗೊಂಬಿಡಿ. ಈ ಥರ ತಗೊಂಡೆ. ಇದು ಬಂದು ಬ್ಯಾಕ್ ಇದಾಯಿತು. ಇಲ್ಲಿ ನೋಡ್ತಾ ಇರ್ಬೋದು, ಅಬ್ಸರ್ವ್ ಮಾಡಿ. ಇಲ್ಲೇನಾದರೂ ನಾವು ಆರ್ಮೋಲ್ ಹೆಚ್ಚಿಸ್ಕೊಂಡ್ಲಿಲ್ಲ ಅಂದರೆ ಏನಾಗುತ್ತೆ ಅಂತ. ಇಲ್ಲಿಗೆ ನೀವು ಕಟ್ ಮಾಡ್ತೀರಾ, ಓಕೆ ಆಯಿತಾ. ಇಲ್ಲಿಗೆ ಬಂದು ಮತ್ತೆ ನಮ್ಮದು ಸ್ಟಿಚಿಂಗ್ ಬಂದು ಇಷ್ಟಕ್ಕೆ ಬರುತ್ತೆ. ನಾವು ಥ್ರೆಡ್ ಪೈಪಿಂಗ್ ಕೊಡಬೇಕಲ್ವಾ, ಇಷ್ಟಕ್ಕೆ ನಾವು ಕೊಟ್ಕೊತೀವಿ.
ಅಲ್ವಾ? ಮತ್ತೆ ಇಲ್ಲಿ ಬಂದು ತೋಳಿಂದು ಮತ್ತೆ ಇದನ್ನ ಕೂಡಿಸ್ತೀನಿ. ನಾನು ಎಲ್ಲಿ ಇಲ್ಲಿ ಹೇಳಿದ್ದೀನಲ್ಲ, ಇಷ್ಟು ತೋಳನ್ನು ಕೂಡಿಸ್ತೀವಲ್ಲ, ಇಷ್ಟಕ್ಕೆ ಬರುತ್ತೆ. ನೀವು ಅಬ್ಸರ್ವ್ ಮಾಡಿ, ಇಷ್ಟ ಆಗ್ಬಿಡುತ್ತೆ ಬ್ಯಾಕಲ್ಲಿ. ಇದು ತುಂಬ ಏನಾಗ್ಬಿಡುತ್ತೆ, ಟೈಟ್ ಆಗ್ಬಿಟ್ಟು ಇದು ಬಂದು ಮತ್ತೆ ಈ ಕಡೆಗೆ ಬರುತ್ತೆ, ಇದು ಬಂದು ತೋಳಿನ ಕಡೆ ಕೆಳ್ಕೊಳ್ಳುತ್ತೆ. ಅವಾಗ ಏನಾಗುತ್ತೆ, ಫುಲ್ಲು ಟೈಟ್ ಆಗ್ಬಿಟ್ಟು ಬ್ಲೌಸು ಕೆಟ್ಟೋಗ್ಬಿಡುತ್ತೆ. ಅದಕ್ಕೆ ಏನು ಮಾಡಬೇಕು, ನೀವು ನೆಕ್ಕು ಶೋಲ್ಡರು ತುಂಬ ಕಡಿಮೆ ತಗೊಂಡಿದ್ದೀನಿ ಅಂತ ಅಂದರೆ ಇಲ್ಲಿ ಏನು ಮಾಡಬೇಕು, ನಾವು ಇದಕ್ಕೆ ಕರೆಕ್ಟಾಗಿ ತೊಗೊಬೇಕಾಗಿದ್ದಿದ್ದು ಐದೂವರೆ. ಐದೂವರೆ ಎಲ್ಲಿಗೆ ಬರುತ್ತೆ ಅಲ್ಲಿಗೆ ಒಂದು ಪಾಯಿಂಟನ್ನು ಹಾಕೊತಾ ಇದ್ದೀನಿ. ಮತ್ತೆ ನೆಕ್ಕು ಶೋಲ್ಡರು ಸೇರಿಸಿ ಐದೂವರೆ ತಗೊಬೇಕಾಗಿತ್ತು, ಐದೂವರೆ ತೆಗೆದುಕೊಂಡೆ. ಮತ್ತೆ ಅದನ್ನು ಒಂದು ಲೈನ್ ಎಳೆಯೋಣ. ಆದರೆ ಶೋಲ್ಡರ್ ಇಷ್ಟೇ ತಗೊಬೇಕು, ನಿಮಗೆ ಗೊತ್ತಾಗ್ಲಿ ಅನ್ನೋ ಕಾರಣಕ್ಕೆ ಇದು ಹೇಳ್ಕೊಂಡಿದ್ದೀನಿ. ಇಷ್ಟು ಆದಮೇಲೆ ನಾವು ಇಲ್ಲಿಂದ ಒಂದು ಇಂಚಿಗೆ ತೆಗೆದುಕೊಳ್ಳಿ, ಒಂದೂವರೆಗೆಲ್ಲ ಬೇಡ, ಒಂದು ಇಂಚನ್ನು ತೆಗೆದುಕೊಳ್ಳಿ. ಈ ಏನು ಪಾಯಿಂಟ್ ಇದೆ ಇಲ್ಲಿಂದ ಇಲ್ಲಿಗೆ ಕೌಂಟ್ ಮಾಡಿರಿ. ಮತ್ತು ಇದನ್ನು ಸೇರಿಸಿ, ಮತ್ತು ಈ ಲೈನು ಈ ಲೈನನ್ನು ಸೇರಿಸ್ಕೊಬೇಕು ನೀವು. ನೋಡಿ, ಇಲ್ಲಿಂದ ಇಲ್ಲಿಗೆ ನೇರಕ್ಕೆ ಎಳೀರಿ. ಮತ್ತು ಈ ಲೈನು ಈ ಲೈನು ಎರಡನೇ ಲೈನ್ ಇದೆಯಲ್ಲ ಸ್ಟಿಚಿಂಗ್ ಪಾಯಿಂಟ್ ಲೈನು, ಅದನ್ನು ಸೇರಿಸಿ ನೋಡಿ, ಹಿಂಗೆ ಸೇರಿಸಿ. ಸೇರ್ಸಿ ಆದಮೇಲೆ ಇದೇನಿರುತ್ತೆ ಇದಕ್ಕೆ ನೀವೇನು ಮಾಡಬೇಕಾಗತ್ತೆ, ನಾವೇನು ಮಾರ್ಕಿಂಗ್ ಹಾಕ್ಕೊತೀವಿ ಅದಕ್ಕೆ ನಾವು ಮಾಡ್ಕೊಬೇಕಾಗತ್ತೆ. ಆವಾಗ ನಮಗೆ ಈ ಪಾರ್ಟ್ ಏನಿದೆ ಅದು ಪರ್ಫೆಕ್ಟಾಗಿ ಸಿಗುತ್ತೆ. ಇಲ್ಲಾಂದರೆ ಏನಾಗುತ್ತೆ, ನಿಮ್ಮದು ಬ್ಲೌಸು ಫುಲ್ಲು ಹಾಳಾಗೋ ಚಾನ್ಸಸ್ ಇರುತ್ತೆ. ನೋಡಿ, ಹಿಂಗೆ ಈ ರೀತಿ ಮಾಡಿಕೊಂಡ್ರೆ ಇಲ್ಲಿಗೆ ಸ್ಟಿಚಿಂಗ್ ಮತ್ತೆ ಇಲ್ಲಿಗೆ ಸ್ಟಿಚಿಂಗ್ ಬರುತ್ತೆ, ಇಷ್ಟು ನಮಗೆ ಸಿಗುತ್ತೆ. ಇಲ್ಲಾಂದರೆ ನೋಡಿ ಇಷ್ಟೇ ಸಿಗೋದು, ಇಲ್ಲಿ ಒಂದು ಇಂಚ್ ಎಕ್ಸ್ಟ್ರಾ ಆಯಿತು ನಮಗೆ. ನಾವು ಇದನ್ನ ಇದನ್ನ ಕಡಿಮೆ ಮಾಡ್ಕೊಂಡ್ರೆ ಇಲ್ಲೇನು ತಗೊಂತೀವಿ ಅಲ್ಲಿ ಅಷ್ಟೇ ತಗೊಬೇಕು. ಆರ್ಮೋಲ್ ಏನು ಹೆಚ್ಚಿಸ್ಕೊಂತೀವಿ, ಕಂಕ್ಳೇನು ಹೆಚ್ಚಿಸ್ಕೊಂತೀವಿ ಅದೇ ಇರಬೇಕೇ ಹೊರತು ಇಲ್ಲಿ ಲೈನ್ ಹೇಳ್ಕೊಂಡು ಕೆಲವ್ರು ಇದೇ ಫ್ರಂಟಲ್ಲೂ ಇದೇ ತಪ್ಪು ಮಾಡ್ತೀರಾ, ಬ್ಯಾಕಲ್ಲೂ ಇದೇ ತಪ್ಪು ಮಾಡ್ತೀರಾ. ದಯವಿಟ್ಟು ಮಾಡಬೇಡಿ, ಅದು ತಪ್ಪನ್ನು ಮಾಡಬೇಡಿ. ನೋಡಿ, ಈಗ ನಾನು ಇಲ್ಲಿಂದ ಇದು ಹೆಂಗಿದೆಯೋ ಹಂಗೆ ಕಟ್ ಮಾಡ್ಕೊತೀನಿ. ಆನ್ಲೈನೇ ಕ್ಲಾಸಿಗೆ ಸೇರಬೇಕು ಅಥವಾ ನೋಡಿ ಈಗ ತೋರಿಸ್ತೀನಿ. ಅಲ್ಲಿ ನಾನು ಲೈನೆಲ್ಲ ಎಳೆದ್ಬಿಟ್ಟಿರೋದ್ರಿಂದ ನಿಮ್ಗೆ ಅಷ್ಟು ಕರೆಕ್ಟಾಗಿ ಗೊತ್ತಾಗಲ್ಲ, ಈ ಥರ ಬರುತ್ತೆ. ಮತ್ತು ಇಲ್ಲಿ ನಾವು ತಗೊಂಡಾಗ ಇಲ್ಲಿಷ್ಟು ಕರೆಕ್ಟಾಗಿ ಸಿಗುತ್ತೆ. ಮತ್ತು ನಮ್ಮದು ಇದೇನು ಇತ್ತು ಇಲ್ಲಿಗೆ ಬರುತ್ತೆ. ನೋಡಿ, ತೋಳು ನೀಟಾಗಿ ಸಿಗುತ್ತೆ. ಅಕಸ್ಮಾತ್ ನಿಮ್ಗೆ ಅನಿಸ್ಬೋದು, ಅಯ್ಯೋ ನನಗೆ ಇಲ್ಲಿ ತುಂಬ ಜಾಸ್ತಿ ಆಗ್ಬಿಡ್ತೇನೋ ಅಂತ ನಿಮ್ಗೆ ಅನ್ಸಿದ್ರೆ ಬೇಕಾದ್ರೆ ಇನ್ನೂ ಒಂದು ಪಾಯಿಂಟ್ ಒಂದು ಪಾಯಿಂಟ್ ಅಷ್ಟೇ, ತುಂಬ ಎಲ್ಲ ಅಲ್ಲ, ಒಂದು ಪಾಯಿಂಟ್ ಹಿಂಗೆ ಮಾಡ್ಕೊಳ್ಳಿ ಅಷ್ಟೆ. ಖಂಡಿತವಾಗ್ಲೂ ಇದಾಗಿರಲ್ಲ, ಏನಾಗಿರಲ್ಲ. ನೋಡಿ, ಇಲ್ಲಿಗೆ ಸ್ಟಿಚಿಂಗ್ ಬರುತ್ತೆ ಕರೆಕ್ಟಾಗಿ. ನೋಡಿ, ನಮ್ಮ ಇದೇನಿರುತ್ತೆ ಅದು ಕರೆಕ್ಟಾಗಿ ಬರುತ್ತೆ. ಇಲ್ಲೂ ಕೂಡ, ಇಲ್ಲೂ ನಾನು ಕಟಿಂಗ್ ಮಾಡಿ ತೋರಿಸ್ಬಿಡ್ತೀನಿ, ಯಾಕಂದರೆ ಥ್ರೆಡ್ ಪೈಪಿಂಗ್ ಅನ್ನೋದನ್ನು ನಾನು ಕೊಡಬೇಕಾಗಿರೋದ್ರಿಂದ.
ಇಲ್ಲಿ ಏನು ಮಾರ್ಕ್ ಮಾಡ್ಕೊಂಡಿದ್ದೀನಿ ನಾನು, ಇಲ್ಲಿ ದಯವಿಟ್ಟು ಹೆಚ್ಚಿಸ್ಕೊಳ್ಳಿ. ಇಲ್ಲಿ ನಾವು ನಾರ್ಮಲ್ ಆಗಿ ತೆಗೆದುಕೊಂಡಿದ್ರೆ ಅಷ್ಟು ತಗೊಂಡ್ಲೇಬೇಕಿತ್ತಲ್ವಾ. ಈ ಕಡಿಮೆ ಶೋಲ್ಡರು ನೆಕ್ಕು ತೆಗೆದುಕೊಂಡಿರೋದ್ರಿಂದ ಮಾತ್ರ ನಮ್ದೇನಾಗಿರೋದು. ಮತ್ತೆ ನೋಡ್ಬೇಕು, ನೀವು ನೋಡ್ಕೊಳ್ಳಿ. ನಾನಿಲ್ಲಿ ಏನು ಮಾರ್ಕ್ ಮಾಡಿದ್ದೀನೋ ಅಲ್ಲಷ್ಟೇ ಕಟಿಂಗನ್ನು ನೀಟಾಗಿ ಮಾಡ್ಕೊತೀನಿ. ನೋಡಿ, ಇಲ್ಲಿ ನಮಗೆ ಏನು ಬೇಕಾಗಿತ್ತೋ ಅದು ಕರೆಕ್ಟಾಗಿ ಸಿಕ್ತು. ನೋಡಿ, ರೌಂಡ್ ಶೇಪು ನಮ್ಮದು ನೀಟಾಗಿ ಬಂತು. ಇಲ್ಲಿ ನೋಡ್ತಾ ಇರ್ಬೋದು, ಅಬ್ಸರ್ವ್ ಮಾಡ್ಬೋದು, ಇಷ್ಟು ಬೇಕೇ ಬೇಕು. ಯಾಕಂದರೆ ಇಲ್ಲಿಗೆ ಮತ್ತೆ ಸ್ಟಿಚಿಂಗ್ ಹೋಗುತ್ತೆ, ಇಲ್ಲಿಗೆ ಮತ್ತೆ ಸ್ಟಿಚಿಂಗ್ ಹೋಗುತ್ತೆ, ನಮ್ದು ಇಷ್ಟು ರೆಡಿ ಸಿಗುತ್ತೆ. ಫ್ರಂಟ್ ಪಾರ್ಟನ್ನು ಬ್ಯಾಕ್ ಪಾರ್ಟ್ ಕಟಿಂಗ್ ಆಯಿತು. ಈಗ ಫ್ರಂಟ್ ಪಾರ್ಟ್ ಕಟಿಂಗನ್ನು ಮಾಡೋಣ. ಫ್ರಂಟ್ ಪಾರ್ಟಲ್ಲಿ ಬ್ಯಾಕ್ ಪಾರ್ಟ್ಗಿಂತ ಎರಡೂವರೆ ಇಂಚ್ ಎಕ್ಸ್ಟ್ರಾ ತೆಗೆದುಕೊತಾ ಇದ್ದೀನಿ. ತೋ ಬ್ಲೌಸ್ ಲೆಂತ್ ಬಂದು ಹದಿನಾಲ್ಕು ಇಂಚ್ ಇರೋದ್ರಿಂದ ನೋಡಿ ಹದಿನಾಲ್ಕು ಇಂಚು ರೆಡಿ ಇದೆ. ಅದಕ್ಕೆ ಪ್ಲಸ್ ಹದಿನಾಲ್ಕು ಹಾಕೊಂಬಿಡಿ. ಮಾರ್ಜಿನ್ಗೆ ಸ್ಟಿಚಿಂಗ್ ಎಲ್ಲ ಸೇರಿಸಿ ಎರಡೂವರೆ ಇಂಚು ನಾನು ಎಕ್ಸ್ಟ್ರಾ ತಗೊತಾ ಇದ್ದೀನಿ. ಅದನ್ನು ಮತ್ತೆ ಲೈನ್ ಎಳೆಯೋಣ. ಬ್ಯಾಕಲ್ಲಿ ಏನು ತೆಗೆದುಕೊಂಡ್ವಿ, ನೆಕ್ಕೆಲ್ಲ ಶೋಲ್ಡರ್ ಎಲ್ಲ ಕಡಿಮೆ ತಗೊಂಡ್ವಲ್ಲ, ಶೋಲ್ಡರ್ ಸೇಮ್ ತಗೊಬೇಕು. ಆದರೆ ನೆಕ್ಕನ್ನು ನಾನಿಲ್ಲಿ ಬಂದು ಎರಡೂವರೆ ಇಟ್ಕೊತಾ ಇದ್ದೀನಿ ಫ್ರೆಂಡ್ಸ್. ಇಲ್ಲಿ ಬಂದು ನಾನು ಫ್ರಂಟಲ್ಲಿ ಯಾವುದೇ ಕಂಜೂಸಿತನ ಮಾಡಬೇಡಿ, ಯಾಕಂದ್ರೆ ಮತ್ತೆ ಇಲ್ಲಿ ಹಾಫ್ ಇಂಚು ನಮ್ದು ಸಿಂಗಲ್ ಪಟ್ಟಿ ಡಬಲ್ ಪಟ್ಟಿಗೆ ಹೋಗುತ್ತೆ. ಹಂಗಾಗಿ ಎರಡೂವರೆ ನಾನು ಏನು ಮಾಡ್ತೀನಿ, ನೆಕ್ಕಿಗೆ ತಗೊಂತೀನಿ. ಮತ್ತೆ ಇಲ್ಲಿ ಎರಡ್ ಇಲ್ಲಿ ಹಾಫ್ ಇಂಚ್ ಬಿಟ್ಬಿಡಿ, ಯಾಕಂದ್ರೆ ಇದು ಮತ್ತೆ ಥ್ರೆಡ್ ಪೈಪಿಂಗ್ ಹೋಗುತ್ತೆ. ಮತ್ತೆ ಇಲ್ಲಿ ಒಂದು ಮುಕ್ಕಾಲ್ಗೇನು ರೆಡಿ ಇತ್ತು ಅಷ್ಟನ್ನ ಕರೆಕ್ಟಾಗಿ ನಾವು ಶೋಲ್ಡರ್ ಶೋಲ್ಡರ್ ಮ್ಯಾಚ್ ಮಾಡಬೇಕು. ಇಲ್ಲಿಂದ ಹಾಫ್ ಇಂಚು, ಇದರಲ್ಲಿ ಯಾವುದೇ ಚೇಂಜಸ್ ಇರಲ್ಲ. ಇಲ್ಲಿ ನೋಡಿ ಬ್ಯಾಕಲ್ಲಿ ನಾಲ್ಕೂವರೆ ಇತ್ತು, ಇಲ್ಲಿ ಬಂದು ಐದು ಇಂಚು, ಅಂದ್ರೆ ಹಾಫ್ ಇಂಚು ಜಾಸ್ತಿ ಆಯಿತು. ಇಲ್ಲೂ ಕೂಡ ನಾವು ಆರ್ಮೋಲನ್ನ ಹೆಚ್ಚಿಸ್ಕೊಬೇಕು, ಯಾಕಂದ್ರೆ ಇಲ್ಲೂ ಕೂಡ ಶೋಲ್ಡರ್ ತುಂಬಾ ಚಿಕ್ಕ ತಗೊಂಡಿದ್ದೀವಿ. ಕಾಮನ್ ಆಗಿ ಎರಡೂವರೆ ಇಂಚನ್ನ ತೆಗೆದುಕೊಬೇಕು. ಆದ್ರೆ ಇಲ್ಲಿ ಎರಡು ಮು ಒಂದು ಮುಕ್ಕಾಲು ತೆಗೆದುಕೊಂಡಿರೋದ್ರಿಂದ ನಾನಿಲ್ಲಿ ಬ್ಯಾಕಲ್ಲಿ ಐದೂವರೆ ಇತ್ತು, ಇಲ್ಲಿ ಸಿಕ್ಸ್ ಇಂಚಸ್ಗೆ ನಾನು ಒಂದು ಮಾರ್ಕನ್ನು ಹಾಕೊಂತಾ ಇದ್ದೀನಿ. ಅಷ್ಟು ಬೇಕು ಆಯ್ತಾ. ಅಲ್ಲಿಂದ ಕಾಮನ್ನಾಗಿ ನಾನು ಏನು ಎಳ ಫ್ರಂಟಲ್ಲಿ ಬ್ಯಾಕಲ್ಲಿ ತೆಗೆದುಕೊಂಡಿದ್ದೆ ಐದು ಮುಕ್ಕಾಲು, ಅಷ್ಟನ್ನೇ ನಾನಿಲ್ಲಿ ಕೊಡ್ತಾ ಇದ್ದೀನಿ ಆರ್ಮೋಲ್. ಈ ಥರ ತಗೊಂಡ್ಲಿಲ್ಲ ಅಂದರೆ ಫ್ರಂಟಲ್ಲಿ ತುಂಬಾ ಬ್ಯಾಕಲ್ಲಾಗಿರ್ಬೋದು, ಕ ಇದು ಪಾರ್ಟು ತುಂಬ ಚಿಕ್ಕದಾಗ್ಬಿಡುತ್ತೆ. ಇಲ್ಲಿಂದ ಮುಕ್ಕಾಲು ಇಂಚ್ಗೆ ಒಂದು ಮಾರ್ಕನ್ನು ಹಾಕ್ಕೊಳ್ಳಿ, ಈ ಥರ ಲೈನ್ ಹಾಕ್ಕೊಂಡು ಒಂದು ಮುಕ್ಕಾಲು ಇಂಚಿಗೆ ಮಾಡ್ಕೊಳ್ಳಿ. ಮತ್ತು ಚೆಸ್ಟ್ ಬಂದು ಚೆಸ್ಟ್ ಲೈನ್ ಬಂದು ಹತ್ತು ಇಂಚು ರೆಡಿ ಹತ್ತು ಇರೋದಕ್ಕೆ ಹತ್ತಕ್ಕೊಂದು ಮಾರ್ಕ್ ಹಾಕ್ಕೊಳ್ಳಿ. ಹಾಫ್ ಇಂಚು ಸ್ಟಿಚಿಂಗ್, ಅಂದರೆ ಇಲ್ಲಿ ಕಂಕ್ಲ ಸ್ಟಿಚ್ ಹಾಕ್ತೀವಲ್ಲ ಅದಕ್ಕೋಸ್ಕರ ಹಾಫ್ ಇಂಚ್ ಎಕ್ಸ್ಟ್ರಾ ತಗೊಬೇಕಾಗತ್ತೆ.
ಇಲ್ಲೇನು ಲೈನ್ ಮತ್ತು ಇವ್ರಿಗೆ ಹೆವಿ ಚೆಸ್ಟ್ ಆ ಥರ ಏನೂ ಇಲ್ಲ. ಕೆಲವ್ರಿಗೆ ಹೆವಿ ಚೆಸ್ಟ್ ಇದ್ದವ್ರಿಗೆ ನಾವೇನು ಮಾಡ್ತೀವಿ, ಇಲ್ಲೊಂದು ಸ್ವಲ್ಪ ಎಕ್ಸ್ಟ್ರಾ ತೆಗೆದುಕೊಳ್ಳಿ, ಫ್ರಂಟ್ ಲೈನ್ ಒಂದು ಸ್ವಲ್ಪ ಜಾಸ್ತಿ ತೆಗೆದುಕೊಳ್ಳಿ ಅಂತ ಹೇಳ್ತೀನಿ. ಆದರೆ ಇಲ್ಲಿ ಇವ್ರಿಗೆ ಏನೂ ಇಲ್ಲ ಇರೋದ್ರಿಂದ ಎರಡೂವರೆ ಇಂಚ್ ಎಕ್ಸ್ಟ್ರಾ ತೆಗೆದುಕೊಂಡಿದ್ದೀನಲ್ಲ, ಅದೇ ಬ್ಯಾಲೆನ್ಸ್ ಆಗುತ್ತೆ. ಮತ್ತು ಇಲ್ಲಿಂದ ನಾವು ಟೂ ಇಂಚಸ್ಗೆ ಮಾರ್ಜಿನ್ಗೆ ತಗೊಳ್ಳೋಣ. ಇಲ್ಲಿ ಬೆಲ್ಟ್ ಪಟ್ಟಿ ಬಂದು ಮೂರುವರೆ ಇಂಚ್ಗೆ ಅಥವಾ ಮೂರು ಮುಕ್ಕಾಲ್ಗೆ ನಾನು ಏನು ಮಾಡ್ತೀನಿ, ಮಾರ್ಕನ್ನು ಹಾಕ್ಕೊತಾ ಇದ್ದೀನಿ. ಇದನ್ನು ಒಂದು ನೀಟಾಗಿ ಒಂದು ಶೇಪನ್ನು ಕೊಟ್ಕೊಂಬಿಡಿ. ಇದು ಬಂದು ಬೆಲ್ಟ್ ಪಟ್ಟಿ ರೆಡಿ ಆಯಿತು. ಫ್ರಂಟ್ ಡೀಪು ಸೆವೆನ್ ಇಂಚಸ್ ಇವ್ರದ್ದು ಬಂದು ರೆಡಿ. ಸೆವೆನ್ ಇಂಚಸ್ಸೇ ತೆಗೆದುಕೊಳ್ಳಿ, ಯಾಕಂದರೆ ನಾನು ಆಗಲೇ ಹೇಳಿದ್ನಲ್ವಾ, ಮೇಲೂ ಸ್ಟಿಚಿಂಗ್ ಹೋಗುತ್ತೆ ಕೆಳಗೂ ಸ್ಟಿಚಿಂಗ್ ಬರುತ್ತೆ ಅಂತ. ಇಲ್ಲಿ ಯಾವುದೇ ಒಂದು ರೀತಿಯಾದ ಹೆಚ್ಚಿಸೋದಕ್ಕೆ ಹೋಗಲೇಬೇಡಿ. ಫ್ರಂಟಲ್ಲಿ ಎಷ್ಟಿರುತ್ತೋ ರೆಡಿ ಅಷ್ಟೇ ಮೇಲೆ ಕೆಳಗೆ ಸೇಮ್ ತಗೊಬೇಕು. ಇದನ್ನು ನೀಟಾಗಿ ಇವ್ರದ್ದು ಕೂಡ ವಿ ಶೇಪ್ ಥರನೇ ಇದೆ, ನಾನು ಕೂಡ ವಿ ಶೇಪ್ ಥರನೇ. ಯಾಕಂದರೆ ಇನ್ನೊಂದು ಹೇಳಬೇಕು, ಫ್ರಂಟಲ್ಲಿ ತುಂಬ ಡೀಪ್ ತಗೊಂಡಾಗ ಯಾವುದೇ ಇದು ಬೇಡ, ವಿ ಥರ ಈ ಥರನೇ ಕೊಟ್ಕೊಳ್ಳಿ. ಅವಾಗ ನಮ್ದೇನಾಗುತ್ತೆ, ಇಲ್ಲಿ ಏನು ಈ ಈ ಕೆಲವರು ಆರೂವರೆಗೆ ಇಟ್ಕೊಂಡಾಗ ಹಿಂಗೆ ಕೊಟ್ಕೊತೀವಿ ಅಲ್ವಾ, ಸೇಮ್ ಹಿಂಗೆ ಕೊಟ್ಕೊತೀವಿ. ಅಲ್ಲಿ ಇಲ್ಲಿ ಶೇಪು ಸೇಮ್ ಇರುತ್ತೆ, ಇಲ್ಲಿ ಮಾತ್ರನೇ ನಮ್ಮದು ಶೇಪ್ ಸರಿ ಇರಲ್ಲ ಅಷ್ಟೇನೆ, ಅಂದರೆ ವಿ ಥರ ಬಂದಿರುತ್ತೆ. ಇಲ್ಲೂ ಯು ಮಾಡಿಬಿಟ್ಟಾಗ ತುಂಬ ಲೂಸ್ ಅನ್ಸೋ ಚಾನ್ಸಸ್ ಇರುತ್ತೆ, ಈ ಪಾರ್ಟ್ ಲೂಸ್ ಆಗೋ ಚಾನ್ಸಸ್ ಇರುತ್ತೆ. ಅದಕ್ಕೆ ಈ ರೀತಿ ಮಾಡ್ಕೊಳ್ಳಿ. ತುಂಬ ಡೀಪ್ ಇಟ್ಕೊಂಡವರು ನಾನು ಕೂಡ ಇದೇ ಥರನೇ ಯು ಥರ ಅಲ್ಲ ಈ ಥರನೇ ಮಾಡ್ಕೊತೀನಿ. ಇಲ್ಲಿ ಯು ಕಾಣಿಸ್ತಾ ಇರ್ತದೆ, ನೀವು ಸ್ಯಾರಿ ಏನು ವೇರ್ ಮಾಡ್ತೀರಾ ಇಲ್ಲಿ ಇಲ್ಲಿವರೆಗೂ ನಮ್ಮದು ಕರೆಕ್ಟಾಗಿ ಕಾಣಿಸ್ತಾ ಇರ್ತದೆ. ಇಲ್ಲಿ ಏನು ಮಾಡ್ಕೊಂಡಿದ್ದೀವಿ ನೋಡಿ, ಈ ಈಗ ಮತ್ತೆ ಈ ಲೈನ್ಗೆ ನಾನು ಲೈನನ್ನು ಹಾಕ್ಕೊಬೇಕು. ಏನು ಎಕ್ಸ್ಟ್ರಾ ತಗೊಂಡಿದ್ದೀನಿ ಇಲ್ಲಿಗೆ ಮತ್ತೆ ಲೈನನ್ನು ಹಾಕ್ಕೊಬೇಕು. ಈ ಲೈನಲ್ಲೇ ಹೋಗಿ ಹೋಗಿ ನೋಡಿ, ಏನು ನಮ್ಮದು ಸ್ಟಿಚ್ ಹಾಕಬೇಕಾಗಿತ್ತು ಈ ಥರ ಮಾಡ್ಕೊಬೇಕು. ಇಲ್ಲ ಅಂದರೆ ಫುಲ್ಲು ಇದು ಟೈಟ್ ಆಗಿಬಿಡುತ್ತೆ ಅಥವಾ ನೀಟಾಗಿ ಫಿನಿಶಿಂಗ್ ಅನ್ನೋದು ಬರಲ್ಲ. ಈಗ ಇಲ್ಲಿ ಬಂದು ಒಂದು ನಾವು ಆ ಇದನ್ನು ನೋಡ್ಕೊಳ್ಳೋಣ, ಇದ್ರಲ್ಲಿ ಎಷ್ಟಿದೆ ಅಂತ ನೋಡ್ಕೊಳ್ಳಿ ಒಂದ್ಸಲ. ಇಲ್ಲಿ ತುಂಬ ಇದು ಲೆಂತ್ ಜಾಸ್ತಿ ಆಗುತ್ತೆ, ಹಂಗಾಗಿ ಫಸ್ಟ್ ಮಾರ್ಕ್ ಬಂದು ನಾನು ಮೂರು ಇಂಚ್ಗೆ ಒಂದು ಮಾರ್ಕ್ ಹಾಕ್ಕೊತೀನಿ, ಎರಡೂವರೆಗೆ ಒಂದು ಮಾರ್ಕ್ ಹಾಕ್ಕೊತೀನಿ. ಮತ್ತು ಇದು ಹೈಟ್ ಬಂದು ಮೂರು ಇಂಚು ಅಥವಾ ಎರಡು ಮುಕ್ಕಾಲಿಗೆ ತೆಗೆದುಕೊಳ್ಳಿ. ಇಲ್ಲಿ ಒಂದು ಹಾಫ್ ಇಂಚು ನೋಡಿ, ಹಾಫ್ ಇಂಚು ಕಟಿಂಗ್ ಮಾಡಿ ಈ ಸೈಡಲ್ಲಿ ತೆಗಿತೀನಿ. ಇಲ್ಲೂ ಕೂಡ ಹಾಫ್ ಇಂಚು ಅಥವಾ ಮುಕ್ಕಾಲು ಇಂಚು ತೆಗಿತೀನಿ. ಯಾಕಂದರೆ ಇಲ್ಲಿ ನೋಡ್ತಾ ಇರ್ಬೋದು ನೀವು, ಇಲ್ಲಿ ತುಂಬ ಚಿಕ್ಕದಿದೆ ನಮಗೆ, ಹಂಗಾಗಿ ನಾನು ಇಲ್ಲೂ ಕೂಡ ಹಾಫ್ ಇಂಚನ್ನು ತೆಗಿತೀನಿ. ಆಮೇಲೆ ಏನು ಉಳಿದಿರುತ್ತೆ ಅದರ ಮಧ್ಯಕ್ಕೆ ಒಂದು ಲೈನನ್ನು ಹಾಕೊಳ್ಳಿ. ಮತ್ತು ಈ ಲೈನ್ ಏನಿದೆ, ಫಸ್ಟ್ ಈ ಲೈನ್ ಏನಿದೆ ಇದಕ್ಕೆ ಹಾಕ್ಕೊಳ್ಳಿ. ಹಾಕ್ಕೊಂಡ್ಮೇಲೆ ಇಲ್ಲಿ ಮೇಲ್ಗಡೆಗೆ ಮೇಲ್ಗಡಿಕೆ ನೋಡಿ ಈ ರೀತಿ ಕಟ್ ಮಾಡ್ಕೊಳ್ಳಿ. ಇನ್ನು ಇತ್ತೋಗ್ಬೇಡಿ ದಯವಿಟ್ಟು. ಇನ್ನು ಇದೇನು ಸ್ಟ್ರೈಟ್ ಲೈನ್ ಇದೆ ಹಾಕ್ಬಿಟ್ಟು ಅದ್ರ ಮೇಲ್ಗಡೆ ಹಾಫ್ ಇಂಚ್ಗೆ ಮಾರ್ಕ್ ಹಾಕೊಳ್ಳಿ. ಅವಾಗ ನಿಮ್ಮದು ಫಿನಿಶಿಂಗ್ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ನೀವು ಕ್ಲಾಸಸ್ಗೆ ಸೇರಬೇಕು ಅಂತ ಏನಿಲ್ಲ, ನೀಟಾಗಿ ನಾನು ಏನು ಹೇಳ್ಕೊಡ್ತೀನಿ ಅದನ್ನು ತಿಳ್ಕೊಂಬಿಟ್ರೆ ನಿಮಗೆ ಸಾಕಾಗುತ್ತೆ. ಇಲ್ಲಾಂದರೆ ನಾವು ಮ್ಯಾನೇಜ್ ಮಾಡಬೇಕು ಅಂದರೆ ಶೋಲ್ಡರನ್ನು ತುಂಬ ಚಿಕ್ಕದಾಗಿ ಮಾಡಿದಾರಲ್ಲ ಅಷ್ಟೇ ಮಾಡ್ಕೊಬೇಕು ಅಂದರೆ ನಾವು ಕರೆಕ್ಟಾಗಿ ಕಟ್ ಮಾಡ್ಕೊಬೇಕು. ಇಲ್ಲಾಂದರೆ ಏನಾಗುತ್ತೆ, ಶೋಲ್ಡರ್ ತುಂಬ ಜಾಸ್ತಿ ಆಗೋ ಚಾನ್ಸಸ್ ಇರುತ್ತೆ. ಅವ್ರೇನು ಕೊಟ್ಟಿರ್ತಾರೆ ಅಳತೆಯಲ್ಲಿ ಅಷ್ಟನ್ನೇ ಕರೆಕ್ಟಾಗಿ ಇಟ್ಕೊಬೇಕು ಅಂದರೆ ಈಗ ಏನು ತಿಳಿಸಿದ್ದೀನಿ ಆ ಮೆಥಡನ್ನು ಫಾಲೋ ಮಾಡಿ, ಯಾವುದೇ ಕಾರಣಕ್ಕೂ ಜಾಸ್ತಿ ಆಗೋ ಚಾನ್ಸಸ್ ಇರಲ್ಲ. ನೋಡಿ ಇಲ್ಲೂ ಅಷ್ಟೇ, ಇಲ್ಲಿ ಏನು ಕಟ್ಟಿಂಗ್ ಮಾಡ್ಕೊಂಡಿದ್ದೀನಿ ಈ ರೀತಿ ನೀಟಾಗಿ ಬಂತು. ಇಲ್ಲೂ ಅಷ್ಟೇ ನೋಡ್ತಾ ಇರ್ಬೋದು, ಅಬ್ಸರ್ವ್ ಮಾಡಿ. ಕೆಲವರೆಲ್ಲ ತಪ್ಪು ತಪ್ಪಾಗಿ ಮಾತಾಡ್ತೀರಾ, ನಿಮಗೆ ಕರೆಕ್ಟಾಗಿ ಇಂಗ್ಲೀಷ್, ನಾನೇನು ಇಂಗ್ಲೀಷ್ ಜಾಸ್ತಿ ಏನು ಉಪಯೋಗಿಸಲ್ಲ, ನಂಗೆ ಬರಲ್ಲ ಅಂತ. ಇಲ್ಲಿ ನೀಟಾಗಿ ಕಟ್ ಮಾಡ್ಕೊತೀನಿ. ಕೆಲವೊಂದು ಪದಗಳು ಕನ್ನಡದಲ್ಲಿ ನಮಗೆ ಸಿಗಲ್ಲ, ಹಂಗಾಗಿ ಅದನ್ನು ಉಪಯೋಗಿಸ್ಬಿಡ್ತೀವಿ ಅಷ್ಟೇ. ನೋಡಿ ಇಲ್ಲೇನು ಇದೆ ಎಕ್ಸ್ಟ್ರಾ, ಇಲ್ಲೇನು ಮಾರ್ಕ್ ಹಾಕಿದ್ದೆ ಅದನ್ನು ನೀಟಾಗಿ ಕಟ್ ಮಾಡ್ಕೊಳ್ಳೋಣ. ಇಲ್ಲೂ ಅಷ್ಟೇನೇನೆ, ಇಲ್ಲೂ ಕೂಡ ನಾನು ಕಟ್ ಮಾಡಿಕೊಂಡೆ. ಆದರೆ ಇದೇನಿದೆ ಇದನ್ನು ಸೇರಿಸಿದಾಗ ಇಲ್ಲಿ ಕರೆಕ್ಟಾಗಿ ನಮಗೆ ಈ ಬಟ್ಟೆ ಆಗಿರೋದು ನೋಡಿ ಹಿಂಗೆ ಕರೆಕ್ಟಾಗಿ ನಮ್ಮದು ಒಂದು ಲೈನ್ ಥರ ಸಿಗುತ್ತೆ, ಏನು ತೊಂದರೆ ಇಲ್ಲ. ಇಲ್ಲೂ ಅಷ್ಟೇನೇನೆ ನೋಡಿ, ಹಾಫ್ ಹಾಫ್ ಇಂಚು ನೀವು ಸ್ಟಿಚಿಂಗ್ ಪಾಯಿಂಟ್ ಅಂತ ತೊಗೊಂಡ್ಲೇಬೇಕು. ನೋಡಿ ಅವಾಗ ಈ ಥರ ಏನಿದೆ ಅದು ಬರುತ್ತೆ. ಈಗಿದು ನಮ್ಮದು ಆಯಿತು. ಇಲ್ಲಿ ಇದರಲ್ಲಿ ಉಳಿದಿರೋದನ್ನ ನಾನು ಇನ್ನೊಂದು ಬೆಲ್ಟ್ ಪಟ್ಟಿ ಕಟ್ ಮಾಡ್ಕೊತೀನಿ. ಬ್ಯಾಕಲ್ಲೇ ನೀವೇನಾದರೂ ಡಿಸೈನ್ ಮಾಡಂಗಿದ್ರೆ ಮಾಡ್ಬೋದು, ಇಲ್ಲ ನಾನು ಯಾವುದೇ ಡಿಸೈನನ್ನು ಮಾಡ್ತಾ ಇಲ್ಲ ಫ್ರೆಂಡ್ಸ್. ಯಾಕಂದರೆ ಸೇಮ್ ಕಲರ್ ಇರೋದ್ರಿಂದ ಸೀರೆ ಮತ್ತು ಬ್ಲೌಸ್ ಯಾವುದೇ ಡಿಸೈನ್, ಅವರು ಬ್ಲೌಸ್ ಅಷ್ಟೇ ಕಳಿಸಿರೋದ್ರಿಂದ ಏನು ಡಿಸೈನ್ ಮಾಡೋಕ್ಕಾಗಲ್ಲ, ಬರೀ ಪ್ಲೈನ್ ಅಷ್ಟೇ ಸ್ಟಿಚ್ ಮಾಡಬೇಕು. ಮತ್ತು ಎರಡೂ ಕಡೆ ಬಾರ್ಡರ್ ಸೇಮ್, ಒಂದು ಸ್ವಲ್ಪ ದೊಡ್ಡದು ಚಿಕ್ಕದು ಆ ಥರ ಏನಿಲ್ಲ, ಸೇಮ್ ಇರೋದ್ರಿಂದ ಏನು ಮಾಡ್ತಾಯಿದ್ದೀನಿ, ಹಿಂಗೆ ನೀಟಾಗಿ ಹಿಂಗೆ ಇಟ್ಕೊಂಡು ಫಸ್ಟ್ ಒಂದ್ಸಲ ಚೆಕ್ ಮಾಡಿ. ಯಾವುದೇ ಕಾರಣಕ್ಕೂ ಬಟ್ಟೆ ಮೇಲೆ ನಾವು ಪ್ರೆಸ್ಸಿಂಗ್ ಮಾಡೋದಕ್ಕಿಂತ ಮುಂಚೆ ಸೈಡಲ್ಲಿ ಒಂದು ಚೂರು ಯಾವುದಾದ್ರೂ ಸೈಡಲ್ಲಿ ಇಟ್ಟು ನೋಡಿ. ಇಲ್ಲಾಂದರೆ ಕೆಲವೊಂದು ಸಲ ತುಂಬ ಜಾಸ್ತಿ ಏನಾದರೂ ಈಟಿತ್ತು ಅಂದರೆ ಸುಕ್ಲು ಥರ ಆಗ್ಬಿಡುತ್ತೆ. ಅಂದರೆ ಏನಾಗುತ್ತೆ ಅಂದರೆ ಹಿಡ್ದಂಗೆ ಆಗ್ಬಿಡುತ್ತೆ. ದಯವಿಟ್ಟು ಅದಕ್ಕೆ ಸೈಡಲ್ಲಿ ಎಲ್ಲಾದರೂ ನೀವು ಅಳತೆ ಮಾಡಿ ನೋ ಸ್ಟಿಚ್ ಮಾಡಿ ನೋಡ್ಕೊಳ್ಳಿ.
ಸಾರಿ, ಸ್ಟಿಚ್ ಅನ್ನೋದೇ ಬರುತ್ತೆ. ಐರನ್ ಮಾಡಿ ನೋಡ್ಕೊಳ್ಳಿ. ಇಲ್ಲಿ ಒಂದು ಸ್ವಲ್ಪ ಎಕ್ಸ್ಟ್ರಾ ನನಗೆ ಕಟಿಂಗ್ ಮಾಡ್ಕೊಳ್ಳಿ. ಮೇಯ್ನ್ ಫ್ಯಾಬ್ರಿಕನ್ನು ಸ್ವಲ್ಪ ಎಕ್ಸ್ಟ್ರಾ ನಂಗೆ ಮಾಡ್ಕೊಬೇಕು, ಇಲ್ಲಾಂದ್ರೆ ಏನಾಗುತ್ತೆ ನೋಡಿ, ಇಲ್ಲಿ ಸಮ ಇಲ್ಲ. ನಾವೇನು ಸ್ಟಿಚ್ ಮಾಡಬೇಕಾದ್ರೆ ಸ್ವಲ್ಪ ಕಷ್ಟ ಆಗುತ್ತೆ. ಹಂಗಾಗಿ ಸ್ವಲ್ಪ ಲೈನ್ ಮತ್ತು ನಾಲ್ಕು ಲೈನ್ಗೂ ನಾವು ಬಟ್ಟೆಯನ್ನು ಅಟ್ಯಾಚ್ ಮಾಡ್ಕೊಬೇಕು. ಕಡಿಮೆ ಐತೆ ಬಟ್ಟೆ ಇದರೊಳಗೆ, ಮಾಡ್ಕೊತೀನಿ. ಇದಕ್ಕೆ ನಾಲ್ಕು ಕೂಡ ಅಟ್ಯಾಚ್ ಮಾಡ್ಕೊತೀನಿ. ಮತ್ತು ಬ್ಯಾಕ್ ಪಾರ್ಟಿಗೆ ಈ ಬಾರ್ಡರನ್ನು ಕಟ್ ಮಾಡ್ಕೊಳ್ಳೋಣ. ನೋಡಿದ್ರಲ್ವಾ ಫ್ರೆಂಡ್ಸ್, ಯಾವ ರೀತಿ ನಿಧಾನಕ್ಕೆ ಹೇಳ್ಕೊಟ್ಟಿದ್ದೀನಿ, ಯಾವ್ಯಾವ ರೀತಿ ಕಟಿಂಗ್ ಮಾಡ್ಕೊಬೇಕು. ನೀವು ಬಿಗಿನರ್ಸ್ ಆಗಿದ್ದರೆ ಗಮನ ಇಟ್ಟು ನೋಡ್ಕೊಳ್ಳಿ ಅಷ್ಟೇ, ಏನೇನಿಲ್ಲ. ಚಿಕ್ಕ ಚಿಕ್ಕದನ್ನು ತಿಳ್ಕೊಂಡ್ರೆ ನೀವು ಖಂಡಿತ ಬಟ್ಟೆಯನ್ನು ಸ್ಟಿಚಿಂಗ್ ಮಾಡ್ಬೋದು. ನಿಮ್ಮ ಬ್ಲೌಸ್ಗಳನ್ನು ನೀವೇ ಸ್ಟಿಚಿಂಗ್ ಮಾಡ್ಕೊಬೋದು. Thank you friends.